ಇವತ್ತು ವಿಜೃಂಭಣೆಯಿಂದ ನಾನು ಖಂಡಿತವಾಗ್ಲೂ ಖುಷಿ ಪಟ್ಟು ಆಚರಿಸ್ತಾ ಇದ್ದೀನಿ. ಅದು ಅಪ್ಪಾಜಿಯವ್ರ ಮಲ್ಲೇಶಪ್ಪ ಅವ್ರ ಬರ್ತಡೇ ದಿವಸ ನಾನೆಲ್ಲ ಹೆಣ್ಮಕ್ಳಿಗೂ ಬಾಗ್ನ ಕೊಟ್ಟಿರೋದು ತುಂಬ ಖುಷಿ ತಂದಿದೆ. ಇದೇ ಥರ ಶಕ್ತಿ ಮುಂದಿನ ವರ್ಷನೂ ಕೊಡಲಿ. ಮುಂದಿನ ವರ್ಷ ಆಷಾಢದಲ್ಲೂ ಸಹ ನಾನು ಬಂದು ಇದೇ ರೀತಿ ಎಲ್ಲ ಹೆಣ್ಮಕ್ಳಿಗೂ ಸಹ ಬಂದು ಬಾಗ್ನ ಕೊಡ್ತೀನಿ.
ಬಾಗ್ನ ಉಡಿ ತುಂಬಿ ತರೋದೇ ಒಂದು ಒಂದು ಸಂಭ್ರಮ. ಹಾಗೂ ಇವ್ರಿಗೆಲ್ಲರ ಮುಖದಲ್ಲೂ ನೋಡಿ ಸರ್ಪ್ರೈಸ್ ಕಾಣಿಸ್ತಾ ಇದೆ ನಿಮಗೆ. ಇವರೆಲ್ಲ ನಮ್ಮ ಪ್ರಸಾದವನ್ನ ಮಾಡುವಂತಹ ಇವ್ರುಗಳು, ಅವ್ರುಗಳಿಗೆಲ್ಲ ನಾವು ಇವತ್ತು ಕೊಟ್ಟಿದ್ದೀವಿ. ತುಂಬ ಖುಷಿ ಆಗುತ್ತೆ ಸರ್.
ರೇಖಾ ಶ್ರೀನಿವಾಸ್ ಮತ್ತು ಖುಷಿ ಅವ್ರು ಬಂದು ನಮ್ಮಲ್ಲಿ ದೇವಸ್ಥಾನದಲ್ಲಿ ಕ್ಷೇತ್ರದಲ್ಲಿ ವರ್ಕ್ ಮಾಡುವಂಥ ಇವ್ರಿಗೆ ಬಾಗಿನ ಅರ್ಪಿಸವ್ರೆ. ಯಾಕೆ ನಾನೇ ತಿಳಿದಂಥ ಮಟ್ಟಕ್ಕೆ ಇದು ನನ್ನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದಲ್ಲಿ ಪ್ರಥಮವಾದಂಥ ಒಂದು ನನ್ನ ಅನುಭವ.
ಬಾಗ್ನ ಕೊಟ್ಟದಕ್ಕೆ ಅವ್ರ ಬರ್ತಡೇಯಿಂದ ನಮಗೆ ತುಂಬ ಖುಷಿ ಆಯಿತು.
ಹೆಣ್ಮಕ್ಳಿಗೆ ಬಾಗ್ನ ಕೊಡೋ ದಿವಸನೇ ಇಟ್ಕೊಂಬ ಮಗಳೇ, ನಿನ್ನೂ ಬಾಗ್ನ ಎಲ್ಲರಿಗೂ ಬಾಗ್ನ ತುಂಬಿಸಿರ್ತೀನಿ, ನಿನಗೂ ಬಾಗ್ನ ತುಂಬಲಿ ಅನ್ನೋದಕ್ಕೋಸ್ಕರ ನನಗೆ ಚಾಮುಂಡೇಶ್ವರಿ ಇಷ್ಟು ದಿನ ಕಾಯಿಸ್ಕೊಂಡ್ಲು ಅಂತ ಅನ್ಕೋತೀನಿ. ಸೊ ಇವತ್ತು ನಾನು ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ ನನಗೆ.
ಎಲ್ಲರೂ ಆದಷ್ಟು ನಿಮ್ ನಿಮ್ಗೆ ನಿಮ್ಗೆ ಏನಾಗುತ್ತೋ ನೀವು ನಿಮ್ಮ ಪ್ರೀತಿ ಇಲ್ಲಿ ಈ ಬೇರೆ ಬೇರೆ ಪೂಜೆಗಳು ಅಥವಾ ಬೇರೆ ಬೇರೆ ಹಾರ ಇಂಥದ್ದೆಲ್ಲ ಥರ ಇಂಥ ಅದ್ಧೂರಿ ಖರ್ಚುಗಳನ್ನ ಮಾಡೋದ್ಕಿಂತ ಅನ್ನದಾನಕ್ಕೆ ಒಂದು ದಾನವನ್ನ ಮಾಡಿ ಪ್ರತಿಯೊಬ್ಬರು ಇನ್ನೂ ಯಥೇಚ್ಛವಾಗಿ ಇಲ್ಲಿಗೆ ಬಂದು ನಿಮ್ಮ ಕಾಣಿಕೆಯನ್ನ ನೀವು ಕೊಡಬೇಕು.
ತಾಯಿ ಚಾಮುಂಡೇಶ್ವರಿ ಎತ್ ಉನ್ನತ ಮಟ್ಟಕ್ಕೆ ಏರಿಸಲಿ, ಇನ್ನೂ ಈ ಥರ ಸೇವೆ ಮಾಡೋಕ್ಕೆ ಅವ್ರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಡಲಿ, ಅವ್ರ ಇಷ್ಟಾರ್ಥ ಸಿದ್ಧಿಗಳನ್ನು ಶೀಘ್ರವಾಗಿ ಫಲಿಸಲಿ ಅಂತ ನಾನು ಸುಧಾ ತಾಯಿ ಹತ್ರ ಸಂಕಲ್ಪ ಮಾಡ್ತಾ ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾನು ಸುಧಾ ಹಾರೈಸ್ತೀನಿ.
ಬೆಳಿಗ್ಗೆ ಮಧ್ಯಾಹ್ನ ತಿಂಡಿಗೆ ಇರುತ್ತೆ. ಇಪ್ಪತ್ನಾಲ್ಕು ಗಂಟೆಗಳ ಕೊಡುವಂಥದ್ದು ಖಂಡಿತವಾಗ್ಲೂ ನಮ್ಮ ಕರ್ನಾಟಕದಲ್ಲಿ ನಮ್ಮ ಗೌಡಗೆರೆ ದೇವಸ್ಥಾನದಲ್ಲಿ ಅಂತಲೇ ಹೇಳಬಹುದು.
ತುಂಬ ಖುಷಿ ಆಯಿತು. ಅವ್ರು ಹುಟ್ಟಿದಬ್ಬವನ್ನ ರೇಖಾ ಶ್ರೀನಿವಾಸ್ ಅವರಾಗಿರ್ಬೋದು, ಸರ್ ಆಗಿರಬಹುದು, ಎಲ್ಲರೂ ಹೇಳಿ ಇಷ್ಟು ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ಹಾಗೂ ಅರ್ಥಪೂರ್ಣವಾಗಿ ಮಾಡಿರೋದು ನಮ್ಮೆಲ್ಲರಿಗೂ ಹೆಮ್ಮೆ ತರುವಂಥ ಖುಷಿ ತರುವಂಥ ವಿಚಾರ. ಹಾಗೆ ಅಪ್ಪಾಜಿಗೆ ಇನ್ನೂ ನೂರು ಕಾಲ ಚಾಮುಂಡೇಶ್ವರಿ ಹಿಂಗೆ ಬೆನ್ನ ಹಿಂದೆ ನಿಂತು ಈ ಸಕಲವನ್ನು ಕೊಡಲಿ ಅಂತ ನಾನು ಹಾರೈಸ್ತೀನಿ.
ಸೊ ನಮ್ಮ ಮಲ್ಲೇಶ್ ಜಪ್ಪರು ಪಾಪ ಹೊಟ್ಟೆ ತುಂಬ ಎಲ್ಲ ಭಕ್ತಾದಿಗಳಿಗೂ ಊಟ ಹಾಕ್ತಾ ಇದ್ದಾರೆ. ಅವ್ರಿಗೆ ಇದೇ ಥರ ಶಕ್ತಿಗಳನ್ನ ಕೊಡಲಿ. ಸೊ ಅವ್ರ ಜೊತೆ ನಾವೆಲ್ಲರೂ ಯಾವತ್ತೂ ಸಪೋರ್ಟಿವ್ ಆಗಿ ನಿಂತ್ಕೋತೀವಿ. ಯಾವುದೇ ರೀತಿಯ ಸಹಕಾರ ಇದ್ರೂ ಖಂಡಿತವಾಗ್ಲೂ ಕೇಳ್ತೀವಿ. ಸೊ ಇವತ್ತು ನನಗೆ ತುಂಬ ಖುಷಿ ಕೊಡೋ ವಿಚಾರ ಅಂತಂದರೆ, ನಾನು ತುಂಬ ಸರಿ ಬೆಂಗಳೂರು ಮೈಸೂರು ರೋಡಲ್ಲಿ ಓಡಾಡಿದ್ದೀನಿ. ಬಟ್ ಇವತ್ತು ನಾನು ಬರಬೇಕು ಅಂತ ಅನ್ನೋದಕ್ಕೆ ಅವಕಾಶ ಕೂಡಿದೆ ಅಂತ ಅನ್ಕೋತೀನಿ. ಇದು ನನ್ನ ಮೊದಲನೇ ಬಾರಿ ಬಂದಿರೋದು. ಎರಡು ಮೂರು ಸರಿ ಪ್ರಯತ್ನ ಪಟ್ಟೆ, ಬರೋಕ್ಕಾಗಲಿಲ್ಲ. ಅದಕ್ಕೆ ಅಪ್ಪಾಜಿ ಅವ್ರದ್ದು ಬರ್ತಡೇನೇ ಬರಬೇಕಾಯ್ತು ಏನೋ ಗೊತ್ತಿಲ್ಲ. ಸೊ ಅದ್ರಲ್ಲಿ ನಮ್ಮ ಹೆಣ್ಮಕ್ಳಿಗೆ ಬಾಗ್ಲ ಕೊಡೋ ದಿವಸನೇ ಇಟ್ಕೊಂಬ ಮಗಳೇ, ನಿನ್ನೂ ಬಾಗ್ನ ಎಲ್ಲರಿಗೂ ಬಾಗ್ನ ತುಂಬಿಸಿರ್ತೀನಿ, ನಿನಗೂ ಬಾಗ್ನ ತುಂಬಲಿ ಅನ್ನೋದಕ್ಕೋಸ್ಕರ ನನಗೆ ಚಾಮುಂಡೇಶ್ವರಿ ಇಷ್ಟು ದಿನ ಕಾಯಿಸ್ಕೊಂಡ್ಲು ಅಂತ ಅನ್ಕೋತೀನಿ. ಸೊ ಇವತ್ತು ನಾನು ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ ನನಗೆ. ಪ್ರಮುಖವಾಗಿ ಹೇಳಬೇಕು ಅಂತಂದರೆ, ಇವತ್ತು ಅಪ್ಪಾಜಿ ಅವ್ರ ಹುಟ್ಟು ಹಬ್ಬನ ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ಅನ್ನೋದು ನಮಗಿತ್ತು. ಸೊ ಆ ರೀತಿಯಾಗಿ ನಾನು ಪಾಪ ಮೊನ್ನೆ ಹೋದ ವಾರನೇ ಬರಬೇಕು ಅಂತ ಅಂದ್ಬಿಟ್ಟು ರಾಘಣ್ಣ ಕೇಳಿದ್ದೆ. ಬಟ್ ಅವ್ರು ಯಾವುದೋ ಒಂದು ಟೈಮಲ್ಲಿ ಬ್ಯುಸಿ ಆಗೋಗ್ಬಿಟ್ರು. ಅದು ಅಪ್ಪಾಜಿ ಅವ್ರ ಬರ್ತಡೇ ದಿನನೇ ಬರಬೇಕು ಅಂತ ಅಂದ್ಕೊಂಡ್ರು. ಸೊ ಅದೇ ರೀತಿಯಾಗಿ ನಾನು ಪ್ರತಿ ವರ್ಷ ಪೌರ ಕಾರ್ಮಿಕರಿಗೆ ಸೀರೆ ಬಾಗ್ನಗಳನ್ನ ಕೊಡ್ತಾ ಇದ್ದೆ. ಅದನ್ನ ಈ ವರ್ಷ ಇಲ್ಲಿ ಕೊಟ್ಟಿದ್ದೀನಿ. ಮುಂದಿನ ವರ್ಷನೂ ಅಥವಾ ಇನ್ನೂ ಮುಂದಿನ ಇನ್ನೂ ಎಷ್ಟು ವರ್ಷ ನನ್ನ ಕೈಲಿ ಕೊಡೋಕ್ಕಾಗುತ್ತೋ ಅಷ್ಟು ವರ್ಷ ಕೊಡುವಂಥ ಶಕ್ತಿ ನಂಗೆ ಚಾಮುಂಡೇಶ್ವರಿ ಕೊಡಲಿ ಅಂತ ಕೇಳ್ಕೊತೀನಿ. ಹಾಗೂ ಎಲ್ಲ ನಮ್ಮ ಮುತ್ತೈದೆ ಹೆಣ್ಮಕ್ಳು ಹಾಗೂ ನನ್ನ ಬಾಗ್ನ ತಗೊಂಡಿರುವಂಥ ಎಲ್ಲ ಹೆಣ್ಮಕ್ಳು ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಅದಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂತಂದರೆ ದಾಸೋಹದ ಬಗ್ಗೆ ಹೇಳಬೇಕು. ಯಾಕಂದರೆ ಇಪ್ಪತ್ನಾಲ್ಕು ಗಂಟೆಗಳ ದಾಸೋಹವನ್ನು ಮಾಡ್ತಾ ಇರುವಂಥದ್ದು ನನಗೆ ನನಗೆ ತಿಳಿದಿರೋ ಮಟ್ಟಿಗೆ ಇದೆ ಅನಿಸುತ್ತೆ. ಯಾಕಂದರೆ ಧರ್ಮಸ್ಥಳ ಆಗಿರ್ಬೋದು, ಬೇರೆ ಕಡೆ ಅನ್ನಪೂರ್ಣೇಶ್ವರದ ಎಲ್ಲೇ ಆಗಿರಬಹುದು, ಬೆಳಿಗ್ಗೆ ಮಧ್ಯಾಹ್ನ ತಿಂಡಿಗೆ ಇರುತ್ತೆ. ಇಪ್ಪತ್ನಾಲ್ಕು ಗಂಟೆಗಳ ಕೊಡುವಂಥದ್ದು ಖಂಡಿತವಾಗ್ಲೂ ನಮ್ಮ ಕರ್ನಾಟಕದಲ್ಲಿ ನಮ್ಮ ಗೌಡಗೆರೆ ದೇವಸ್ಥಾನದಲ್ಲಿ ಅಂತಲೇ ಹೇಳಬಹುದು. ಹಾಗಾಗಿ ಯಾಕಂದರೆ ನಮ್ಗೆ ಎಲ್ಲದನ್ನು ನಾವು ಯಾವುದನ್ನು ಕೊಟ್ಟರು ಸಾಕು ಅಂತ ಹೇಳಲ್ಲ, ನಾವು ಯಾವುದನ್ನು ಕೊಟ್ಟರು ಸಾಕು ಅಂತ ಹೇಳಲ್ಲ. ಹೊಟ್ಟೆ ತುಂಬ ಅನ್ನ ಹಾಕ್ದಾಗ ಮಾತ್ರ ನಾವು ಸಾಕು ಅಂತೀವಿ. ಮನುಷ್ಯನಿಗೆ ಯಾವುದರಲ್ಲೂ ಸಹ ಆಸೆ ಈಡೇರಲ್ವಂತೆ, ಇನ್ನೂ ಬೇಕು ಬೇಕು ಅಂತನಂತೆ. ಬಟ್ ಹೊಟ್ಟೆ ತುಂಬ ಅನ್ನ ಹಾಕ್ದಾಗ ಮಾತ್ರ ಅವ್ನು ಸಾಕು ಅಂತನಂತೆ. ಸೊ ನಮ್ಮ ಮಲ್ಲೇಶ್ ಜಪ್ಪರು ಪಾಪ ಹೊಟ್ಟೆ ತುಂಬ ಎಲ್ಲ ಭಕ್ತಾದಿಗಳಿಗೂ ಊಟ ಹಾಕ್ತಾ ಇದ್ದಾರೆ. ಅವ್ರಿಗೆ ಇದೇ ಥರ ಶಕ್ತಿಗಳನ್ನ ಕೊಡಲಿ. ಸೊ ಅವ್ರ ಜೊತೆ ನಾವೆಲ್ಲರೂ ಯಾವತ್ತೂ ಸಪೋರ್ಟಿವ್ ಆಗಿ ನಿಂತ್ಕೋತೀವಿ. ಯಾವುದೇ ರೀತಿಯ ಸಹಕಾರ ಇದ್ರೂ ಖಂಡಿತವಾಗ್ಲೂ ಕೇಳ್ತೀವಿ. ಖಂಡಿತವಾಗ್ಲೂ ಅಪ್ಪಂಗೆ ಇದೇ ಥರ ಶಕ್ತಿ ಜಾಸ್ತಿ ಕೊಡಲಿ. ಸೊ ಅಂಥ ಶಕ್ತಿಗಳನ್ನ ಕೊಡೋವಂಥವ್ರು ನಮ್ಮಂಥವ್ರನ್ನೆಲ್ಲ ಚಾಮುಂಡೇಶ್ವರಿ ಚೆನ್ನಾಗಿ ಕಾಪಾಡಲಿ. ಖಂಡಿತವಾಗ್ಲೂ ಅಪ್ಪಂಗೆ ನಾವು ಸಹಕಾರಿಯಾಗಿ ಯಾವತ್ತೂ ಇರ್ತೀವಿ. ಸೊ ದಾಸೋಹಕ್ಕೆ ಯಾರೇ ಆಗಿರಬಹುದು, ಬೇರೆ ಯಾವುದೇ ರೀತಿ ಅದ್ದೂರಿಯ ಖರ್ಚುಗಳನ್ನ ಮಾಡೋದಕ್ಕಿಂತ ಈ ಥರ ದಾಸೋಹಗಳಿಗೆ ನೀವು ವೆಚ್ಚಗಳನ್ನ ಮಾಡಿದಾಗ ಹೊಟ್ಟೆ ತುಂಬ ಊಟ ಹಾಕಿದ ಒಂದು ಶಕ್ತಿ ಮಾತ್ರ ನಮ್ಗೆ ಯಾವತ್ತೂ ಇರುತ್ತೆ. ತಾಯಿ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ತಾಳೆ. ಸೊ ಹಾಗಾಗಿ ನಿಮ್ಮ ಅದ್ದೂರಿ ಖರ್ಚುಗಳಿಗಿಂತ ಈ ಥರ ದಾಸೋಹಕ್ಕೆ ನಿಮ್ಮ ವೆಚ್ಚಗಳನ್ನ ಮಾಡಿ ಅಂತ ಖಂಡಿತವಾಗ್ಲೂ ಕೇಳ್ಕೊತೀನಿ. ಹಾಗೂ ಇವತ್ತು ನಾನು ಇವತ್ತು ವಿಜೃಂಭಣೆಯಿಂದ ನಾನು ಖಂಡಿತವಾಗ್ಲೂ ಖುಷಿ ಪಟ್ಟು ಆಚರಿಸ್ತಾ ಇದ್ದೀನಿ. ಅದು ಅಪ್ಪಾಜಿಯವ್ರ ಮಲ್ಲೇಶಪ್ಪ ಅವ್ರ ಬರ್ತಡೇ ದಿವಸ ನಾನೆಲ್ಲ ಹೆಣ್ಮಕ್ಳಿಗೂ ಬಾಗ್ನ ಕೊಟ್ಟಿರೋದು ತುಂಬ ಖುಷಿ ತಂದಿದೆ. ಇದೇ ಥರ ಶಕ್ತಿ ಮುಂದಿನ ವರ್ಷನೂ ಕೊಡಲಿ. ಮುಂದಿನ ವರ್ಷ ಆಷಾಢದಲ್ಲೂ ಸಹ ನಾನು ಬಂದು ಇದೇ ರೀತಿ ಎಲ್ಲ ಹೆಣ್ಮಕ್ಳಿಗೂ ಸಹ ಬಂದು ಬಾಗ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಇವತ್ತು ಭಾರಿ ಖುಷಿಯಾದಂಥ ಒಂದು ವಿಚಾರ. ಹಾಗೆ ಆಷಾಢ ಮಾಸದಲ್ಲಿ ನಮ್ಮ ಚಾಮುಂಡೇಶ್ವರಿನ ನಾವೇನೇ ಅದ್ಧೂರಿಯಾಗಿ ಆ ತಾಯಿನ ಪೀಠದಲ್ಲಿ ಕೂತಿರೋಂಥ ತಾಯಿನ ಸೌಮಂಗಲಿಯರೆಲ್ಲ ಬಂದು ಹರಿಸಿ ಹಾರೈಸಿ ಆ ದೇವ್ರಿಗೆ ಅಷ್ಟು ಕಣ್ ತುಂಬ್ಕೊಂಡು ಹೋಗ್ತಾರೆ ಅಂತ ಒಂದು ಇದನ್ನ ನಮ್ಮ ಗೌಡಗೆರೆಯಲ್ಲಿ ಇಷ್ಟು ದೊಡ್ಡದು ಮೂರ್ತಿ ನೀವು ನೋಡ್ತಾ ಇರ್ಬೋದು, ಎಷ್ಟು ದೊಡ್ಡ ಮೂರ್ತಿ ಅಂತ. ಅದನ್ನ ಕಣ್ ತುಂಬ್ಕೊಳ್ಳೋಕೆ ಅಂತಾನೆ ಸಾವಿರಾರು ಜನ ಬರ್ತಾರೆ, ತಾಯಿನ ನೋಡೋಕೆ ಅಂತಾನೆ ಸಾವಿರಾರು ಜನ ಬರ್ತಾರೆ. ಅದಕ್ಕೆಲ್ಲ ಒಂದು ಆ ಶಕ್ತಿಯನ್ನ ತುಂಬಿರೋದು ಆ ನಮ್ಮ ಅಪ್ಪಾಜಿ ಅವ್ರಿಗೆ, ಒಂದು ಮಲ್ಲೇಶ್ ಜಿ ಅವ್ರಿಗೆ ಒಂದು ಆ ಒಂದು ಶಕ್ತಿ ಕೊಟ್ಟಿದ್ದಾಳೆ ದೇವರು. ತನ್ನ ಸ್ಥಾನವನ್ನ ಇಷ್ಟು ಜನಕ್ಕೆ ಸಮರ್ಪಣೆ ಮಾಡುವಂತ ಒಂದು ಶಕ್ತಿ ಕೊಟ್ಟಿದ್ದಾಳೆ. ನೂರಾರು ಜನಕ್ಕೆ ಹೇಳ್ತಿದ್ರು ಗುರುಗಳು, ನಾವು ಅನ್ನದಾಸೋಹ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅದು ಭಾರಿ ಖುಷಿಯಾದಂತ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅನ್ನೋದು ನಿಮ್ಗೆ ನಿಜವಾಗ್ಲೂ ಎಲ್ಲರೂ ಹೋಗ್ಬೇಕಾದ್ರೆ ಈ ರೋಡಲ್ಲಿ ನನ್ ಇನ್ನು ಅನ್ಸಿದ್ರೆ ನಾನು ಇಲ್ಲೇ ಬಂದು ಊಟ ಮಾಡ್ತೀನಿ ಖಂಡಿತವಾಗ್ಲೂ. ಆ ಅಷ್ಟು ಒಂದು ತುಂಬಾ ಖುಷಿ ಆಯ್ತು. ಅವ್ರು ಹುಟ್ಟಿದಬ್ಬವನ್ನ ರೇಖಾ ಶ್ರೀನಿವಾಸ್ ಅವರಾಗಿರ್ಬೋದು, ಸರ್ ಆಗಿರ್ಬಹುದು, ಎಲ್ಲರೂ ಹೇಳಿ ಇಷ್ಟು ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ಹಾಗೂ ಅರ್ಥಪೂರ್ಣವಾಗಿ ಮಾಡಿರೋದು ನಮ್ಮೆಲ್ಲರಿಗೂ ಹೆಮ್ಮೆ ತರುವಂಥ ಖುಷಿ ತರುವಂಥ ವಿಚಾರ. ಆ, ಹಾಗೆ ಅಪ್ಪಾಜಿಗೆ ಇನ್ನೂ ನೂರು ಕಾಲ ಚಾಮುಂಡೇಶ್ವರಿ ಹಿಂಗೆ ಬೆನ್ನ ಹಿಂದೆ ನಿಂತು ಈ ಸಕಲವನ್ನು ಕೊಡ್ಲಿ ಅಂತ ನಾನು ಹಾರೈಸ್ತೀನಿ. ಹೌದು, ನಿಜವಾಗ್ಲೂ ಏನಕ್ಕೆ ಅಂತಂದ್ರೆ ಬಾಗ್ಣ ಉಡಿ ತುಂಬಿ ತರೋದೇ ಒಂದು ಒಂದು ಸಂಭ್ರಮ. ಹಾಗೂ ಇವ್ರಿಗೆಲ್ಲರ ಮುಖದಲ್ಲೂ ನೋಡಿ ಸರ್ಪ್ರೈಸ್ ಕಾಣಿಸ್ತಾ ಇದೆ ನಿಮ್ಗೆ. ಇವರೆಲ್ಲ ನಮ್ಮ ಪ್ರಸಾದವನ್ನ ಮಾಡುವಂತಹ ಇವ್ರುಗಳು, ಅವ್ರುಗಳಿಗೆಲ್ಲ ನಾವು ಇವತ್ತು ಕೊಟ್ಟಿದ್ದೀವಿ. ತುಂಬಾ ಖುಷಿ ಆಗುತ್ತೆ ಸರ್. ಇದನ್ನ ಹೇಳಕ್ಕೆ ಪದಗಳಲ್ಲಿ ಪದಗಳಿಲ್ಲ. ಇದನ್ನ ಆಯೋಜನೆ ಮಾಡಿರುವಂತಹ ರೇಖಾ ಶ್ರೀನಿವಾಸ್ ಅವ್ರಿಗೆ ನಾನು ಮೊದಲು ಧನ್ಯವಾದ ಹೇಳ್ತೀನಿ. ಹಾಗೆ ಅವ್ರಿಗೆ ಹೆಚ್ಚಿನ ಆಯಸ್ಸು ಐಶ್ವರ್ಯ ಎಲ್ಲನೂ ಭಗವಂತ ಕೊಡ್ಲಿ ಅಂತ ಕೇಳ್ಕೊತೀನಿ. ಹೌದು, ನಾನು ಏನಂತ ಮನವಿ ಮಾಡ್ತೀನಿ ಅಂತಂದ್ರೆ, ನಾವು ಅಲ್ಲೋ ಇಲ್ಲೋ ಕಳಿತೀವಿ. ಈಗ ಗುರುಗಳು ಹೇಳ್ತಿದ್ರು ನನ್ಗೆ ಹೂನಾರ ಇದು ಎಲ್ಲ ನನ್ಗೆ ಅದಕ್ಕಿಂತನೂ ಒಂದು ಒಂದು ಮೂಟೆ ಅಕ್ಕಿ, ಒಂದು ಮೂಟೆ ಅಕ್ಕಿ ಎಷ್ಟೋ ಸಾವಿರ ಜನ, ಎಷ್ಟು ನೂರಾರು ಜನಗಳ ಹೊಟ್ಟೆ ತುಂಬಿಸುತ್ತೆ ಅಂತ. ಹಾಗೆ ನಾವು ದೇವ್ರಿಗೆ ಮೆಚ್ಕೋಬೇಕು ಅಂತಂದ್ರೆ ನಾವು ಉಣ್ಬಡಿಸಿದ್ರೆ ಮಾತ್ರ. ಯಾಕೆಂದ್ರೆ ಹೆಣ್ಣನ್ನ ಲಕ್ಷ್ಮಿ ಅಂತ ಪೂಜಿಸ್ತಾರೆ, ಮನೆಗಳಲ್ಲಿ ಗೃಹಿಣಿನ ಪೂಜಿಸ್ತಾರೆ. ಏನಕ್ಕೆ ಅಂದ್ರೆ ಯಾವಾಗಲೇ ಗಂಡ ಸುಸ್ತಾಗಿ ಬರ್ಲಿ, ಮಕ್ಳು ಸುಸ್ತಾಗಿ ಬರ್ಲಿ, ಏನೇ ಒಂದು ತುತ್ತು ಅನ್ನ ಹೇಳೋಳು ತಾಯಿ ಅಂತ ಅನ್ಸ್ಕೋತಾಳೆ. ಸೊ ಅಂತ ತಾಯಿಯ ಕೂತಿರುವಂಥ ಪೀಠದಲ್ಲಿ ಅನ್ನದಾನ ಮಾಡಬೇಕು ಅನ್ನೋದು ತುಂಬಾ ಅರ್ಥಪೂರ್ಣ. ಅದಕ್ಕೆ ಇನ್ನೇನು ಮಾತಿಲ್ಲ ಸರ್. ಎಲ್ಲರೂ ಆದಷ್ಟು ನಿಮ್ ನಿಮ್ಗೆ ನಿಮ್ಗೆ ಏನಾಗುತ್ತೋ ನೀವು ನಿಮ್ಮ ಪ್ರೀತಿ ಇಲ್ಲಿ ಈ ಬೇರೆ ಬೇರೆ ಪೂಜೆಗಳು ಅಥವಾ ಬೇರೆ ಬೇರೆ ಹಾರ ಇಂಥದ್ದೆಲ್ಲ ಥರ ಇಂಥ ಅದ್ಧೂರಿ ಖರ್ಚುಗಳನ್ನ ಮಾಡೋದ್ಕಿಂತ ಅನ್ನದಾನಕ್ಕೆ ಒಂದು ದಾನವನ್ನ ಮಾಡಿ ಪ್ರತಿಯೊಬ್ಬರು ಇನ್ನೂ ಯಥೇಚ್ಛವಾಗಿ ಇಲ್ಲಿಗೆ ಬಂದು ನಿಮ್ಮ ಕಾಣಿಕೆಯನ್ನ ನೀವು ಕೊಡಬೇಕು. ಅದೇ ಗುರುಗಳದ್ದು ಹುಟ್ಟಿದಬ್ಬ ಅನ್ನೋದು ವಿಶೇಷ. ಆಮೇಲೆ ನಮ್ಮಮ್ಮ ಇವತ್ತು ಪೀಠದಲ್ಲಿ ಆಷಾಢ ಮಾಸದಲ್ಲಿ ಇಷ್ಟು ಅದ್ಧೂರಿಯಾಗಿ ಕೂತ್ಕೊಂಡು ಪೂಜೆ ತಗೋತಾ ಇರೋದೇ ಒಂದು ನಮ್ಗೆಲ್ಲ ಒಂದು ಖುಷಿ ಸರ್. ಅದನ್ನೆಲ್ಲ ಕಣ್ ತುಂಬ್ಕೊಳ್ಳೋಕೆ ಅಂತಾನೆ ನಾವು ದೇವ್ರನ್ನ ನೋಡೋಕೆ ಬರ್ತೀವಿ ಅಂದ್ರೆ ಬರೀ ನಾವು ಬೇಡ್ಕೊಳ್ತೀವಿ, ಏನೋ ಕೇಳ್ತೀವಿ, ಕೇಳ್ಕೊಂಡು ಹೋಗೋಕೆ ಬರ್ತೀವಿ ಅನ್ನೋ ಅರ್ಥ ಅಲ್ಲ. ಆದ್ರೆ ದೇವ್ರು ಆ ಒಂದು ಅಲಂಕಾರದಲ್ಲಿ ಆ ತಾಯಿ ಕೂತಿರೋದನ್ನ ನೋಡೋದೇ ಒಂದು ನಮ್ಗೆ ಸಂಭ್ರಮ. ಅದಕ್ಕೋಸ್ಕರನೇ ನಾವು ಹೆಣ್ಮಕ್ಳು ತಾಯಿನ ನೋಡ್ಲೇಬೇಕು ಅಂತ ಬರ್ತೀವಿ. ಖಂಡಿತ ಹೌದು.
ಇವತ್ತು ಸರ್ಪ್ರೈಸ್ ಅಂದರೆ ನಾನು ಅನ್ಕೊಂಡೇ ಇರಲಿಲ್ಲ. ಇದು ನನ್ನ ಸೌಭಾಗ್ಯನೋ ಇಲ್ಲ ಪೂರ್ವಜನ್ಮದ ಪುಣ್ಯ ಅನ್ನೋದೇ ಗೊತ್ತಿರಲ್ಲ. ಇವತ್ತು ಮೈಸೂರಿಂದ ದುರ್ಗಾ ಫೌಂಡೇಶನ್ ಅವರು ರೇಖಾ ಶ್ರೀನಿವಾಸ್ ಮತ್ತು ಖುಷಿ ಅವ್ರು ಬಂದು ನಮ್ಮಲ್ಲಿ ದೇವಸ್ಥಾನದಲ್ಲಿ ಕ್ಷೇತ್ರದಲ್ಲಿ ವರ್ಕ್ ಮಾಡುವಂಥ ಇವ್ರಿಗೆ ಬಾಗಿನ ಅರ್ಪಿಸವ್ರೆ. ಯಾಕೆ ನಾನೇ ತಿಳಿದಂಥ ಮಟ್ಟಕ್ಕೆ ಇದು ನನ್ನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದಲ್ಲಿ ಪ್ರಥಮವಾದಂಥ ಒಂದು ನನ್ನ ಅನುಭವ. ಏಕೆಂದರೆ ಹೆಣ್ಣು ಮಕ್ಳುಗಳಿಗೆ ಗುರುತಿಸಿ ಅದು ಇದು ಆಷಾಢ ಮಾಸ. ಆಷಾಢ ಮಾಸದಲ್ಲಿ ನನ್ನ ಬರ್ತಡೇ ದಿನನೇ ನಾನು ಹುಟ್ಟುಹಬ್ಬ ದಿನ ಆಚರಣೆ ಮಾಡ್ಕೋಬೇಕಾದ್ರೆ ನಾನು ಇದೊಂದು ವಿಶೇಷತೆ ನಾನು ಹೇಳ್ತಾ ಇದ್ದೆ ಎಲ್ರಿಗೂ, ನನ್ನ ಬರ್ತಡೇ ದಿನ ಹಾರ ತುರಾಯಿ ಸನ್ಮಾನ ಸತ್ಕಾರ ಏನೂ ಬೇಡಿ ಅಂತ ನಾನು ಹೇಳ್ತಾ ಇದ್ದೆ. ಆದರೆ ಇವತ್ತು ಇದು ಕೊಟ್ಟದಲ್ಲ, ಇದು ನಾನು ಏನು ಕೊಟ್ಟರು ಬರೀ ದಾಸೋಹಕ್ಕೆ ಏನಾರು ತಂದ್ಕೊಡಿ ಅಂತಿದ್ರೆ ಅಂತ ನಾನು ಹೇಳ್ತಾ ಇದ್ದೆ. ಆದರೆ ಈ ಬಾಗಿನ ಕೊಟ್ಟಿರೋದು ತುಂಬ ಸಂತೋಷ. ಆದರೆ ಈ ದುರ್ಗಾ ಫೌಂಡೇಶನ್ ಅವ್ರಿಗೆ, ಇನ್ನೂ ಸಮಾಜ ಸೇವಕರಾದಂಥ ಖುಷಿಯವ್ರಿಗೆ ಇನ್ನೂ ತಾಯಿ ಚಾಮುಂಡೇಶ್ವರಿ ಎತ್ ಉನ್ನತ ಮಟ್ಟಕ್ಕೆ ಏರಿಸಲಿ, ಇನ್ನೂ ಈ ಥರ ಸೇವೆ ಮಾಡೋಕ್ಕೆ ಅವ್ರಿಗೆ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲನೂ ಕೊಡಲಿ, ಅವ್ರ ಇಷ್ಟಾರ್ಥ ಸಿದ್ಧಿಗಳನ್ನು ಶೀಘ್ರವಾಗಿ ಫಲಿಸಲಿ ಅಂತ ನಾನು ಸುಧಾ ತಾಯಿ ಹತ್ರ ಸಂಕಲ್ಪ ಮಾಡ್ತಾ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಸುಧಾ ಹಾರೈಸ್ತೀನಿ. ತುಂಬ ತುಂಬ ಸರ್ಪ್ರೈಸ್ ಆಗಿತ್ತು ನನಗೆ. ಫೋನ್ ಮಾಡಿದಾಗ ನಾನು ಅನ್ಕೊಂಡಿರಲಿಲ್ಲ ಇದು ಈ ಮಟ್ಟ ಅಂತ, ಅದು ಈಗ ಗೊತ್ತಾಗ್ತದೆ ಇದು ಈ ಮಟ್ಟ ಆಗ್ತದೆ ಅಂತ. ತುಂಬ ಖುಷಿ ಆಗ್ತದೆ ನನಗೆ. ಬೆಳಗ್ಗೆಯಿಂದ ಒಂಥರ ಬೇಜಾರು ಬೇಜಾರು ಅನಿಸ್ತಾ ಇತ್ತು. ಯಾಕೆ ಅಂತಂದ್ರೆ ನಾನು ಎಲ್ರಿಗೂ ಹೇಳ್ತಾ ಇದ್ದೆ, ಆ ಸಾಲ ಹಾಕ್ಬೇಡಿ, ಸನ್ಮಾನ ಮಾಡಬೇಡಿ, ಹಾರ ತುರಾಯಿ ಏನು ಹಾಕಕ್ಕೆ ಹೋಗಬೇಡಿ ಅಂತ ಇದೆ. ಆದರೆ ಕೇಕ್ ಕಟ್ ಮಾಡೋದು ನಾನು ಮೊದಲೇ ಕೇಕ್ ಯಾರೇ ತಂದು ಮಾಡಿದ್ರು ಅವ್ರು ಯಾರು ತಂದಿರ್ತಾರೆ ಅವ್ರ ಕೈಲೇ ಕಟ್ ಮಾಡಿಸುವಂಥದ್ದು ನನ್ನ ಬುದ್ಧಿ ಅವತ್ತಿನಿಂದವೇ. ನನ್ಗೆ ಹಾರ ತುರಾಯಿ ಆಗ್ತಾರೆ ನನಗೆ ಸಖತ್ ಬೇಜಾರಾಗ್ತಾಯಿತ್ತು. ಆದರೆ ಆ ಬೇಜಾರಲ್ಲಿ ಈ ಕ್ಷಣದಲ್ಲಿ ನನಗೆ ಹೊಂಟೋಯ್ತು. ಇವಾಗ ತುಂಬ ಖುಷಿ ಆಗ್ತದೆ ನನಗೆ. ನಾನು ಮೊದಲು ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಬ್ಬರಿಗೂ ನಾನು ಇಚ್ಛೆ ಪಡ್ತೀನಿ. ಯಾಕೆಂದರೆ ನಾನು ಬೆಳಗ್ಗೆಯಿಂದ ಇದ್ದಂಥ ಒಂಥರ ನೋವನ್ನ ಈಗ ಖುಷಿ ಪಡಿಸಿದ್ರು, ಅದರಿಂದ ಅದಕ್ಕೆ ನಾನು ಧನ್ಯವಾದ ಹೇಳ್ತೀನಿ.
ಬಾಗ್ನ ಕೊಟ್ಟದಕ್ಕೆ ಅವ್ರ ಬರ್ತಡೇಯಿಂದ ನಮಗೆ ತುಂಬ ಖುಷಿ ಆಯಿತು. ಗೊತ್ತಿರಲಿಲ್ಲ ಸರ್, ತುಂಬ ಖುಷಿ ಆಯಿತು ಬಾಗ್ನ ಕೊಟ್ಟದ್ದು ನಮಗೆ. ಬಾಗ್ನ ಸರ್ ತುಂಬ ಶ್ರೇಷ್ಠ ಸರ್, ತುಂಬ ಖುಷಿ ಆಗುತ್ತೆ ಸರ್. ರೇಖಾ ಮೇಡಮ್ ಕೊಟ್ಟರು ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.